ಈಗ ನಮಗೆ ಉಸ್ತುವಾರಿ ಸಚಿವರಿದ್ದರು, ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ ಎಲ್ಲ ಇದ್ರ ಬಗ್ಗೆ ಕ್ರಮವನ್ನು ತಗೊಂಡಾಗ ಹೋಮ್ ಮಿನಿಸ್ಟರ್ ಬರೋ ಅವಶ್ಯಕತೆ ಏನು ಕಂಡು ಬಂದಿಲ್ಲ ಅನ್ಸುತ್ತೆ, ಬಂದಿರಲ್ಲ. ನಾನು
ಇದೊಂದು ಪ್ರಕರಣ ಅಲ್ಲ ಸರ್, ಇದು ಯಾವ ಪ್ರಕರಣ?
ಬಗ್ಗೆ ಪಾರ್ಟಿ ವೇದಿಕೆಯಲ್ಲಿ ಚರ್ಚೆ ಮಾಡ್ತೀನಿ.
ಆಗ್ತಾ ಇದೆ ಆಗಿದೆ. ಈಗ ಬಿಜೆಪಿ ಇದನ್ನ ರಾಜಕೀಯ ಮತ್ತೆ ಒಂದು ಧರ್ಮಾಧಾರಿತ ರಾಜಕಾರಣವನ್ನ ಹೆಚ್ಚಾಗಿ ಮಾಡ್ತಿದೆ ಅಂತ ನಿಮ್ಗೆ ಅನಿಸ್ತಿದ್ಯಾ?
100ಕ್ಕೆ 100 ಸತ್ಯ. ಯಾಕೆಂದರೆ ಅವ್ರಿಗೆ ಎಲ್ಲೆಲ್ಲೂ ಬೇಸೆ ಇರಲಿಲ್ಲ, ಮಂಡ್ಯದಲ್ಲಿ ಬೇಸೆ ಇರಲಿಲ್ಲ. ಅವರು ಪ್ರಚೋದನೆ ಶುರು ಮಾಡೋದು ಯಾವಾಗಿಂದ ಅಂದರೆ, ಈ JDS ಅವರು ಅವ್ರ ಜೊತೆ ಕೊಯಲೇಷನ್ ಆದಮೇಲೆ ಅವ್ರಿಗೇನಂದ್ರೆ ಒಂದಷ್ಟು ಜನ ಕಾರ್ಯಕರ್ತರು ಅಲ್ಲಿ ನಿಂತ್ಕೋತಾರೆ, ಕಾರ್ಯಕ್ರಮ ಸಭೆಗಳು ಕರೆದಾಗ JDS ಕಾರ್ಯಕರ್ತರು ಜೊತೆಲಿ ನಿಂತ್ಕೋತಾರೆ. ಹಾಗಾಗಿ ಆ ಅಡ್ವಾಂಟೇಜ್ ತಗೊಂಡು ಅವರು JDSನ ಮುಗಿಸ್ತಾ ಇದ್ದಾರೆ. ಜೊತೆ ಜೊತೆಯಾಗಿ ಕೋಮು ಗಲಭೆಯನ್ನು ಕೂಡ ಸೃಷ್ಟಿ ಮಾಡ್ತಾ ಇದ್ದಾರೆ ಇಲ್ಲಿ.
ಜೊತೆಗೆ ಇನ್ನೊಂದು ಆರೋಪ ಸರ್, ಕಾಂಗ್ರೆಸ್ ಸರ್ಕಾರದ
ಅಲ್ಲ ಸರ್, ನೀವು ಈಗ ತಾಲಿಬಾನ್ ಮಾಡಕ್ ಆಗಲ್ಲ ಅಂತ ಹೇಳ್ತೀರಾ, ನೀವು ತಾಲಿಬಾನ್ ಮಾಡಕ್ ಕೊಟ್ಟಿದ್ದಾರೆ ಅಂತ ಹೇಳ್ತೀರಾ.
ಹಾಂ
ಅವರು ಬಿಜೆಪಿ ಅವರು ಹೇಳೋದು ಕಾಂಗ್ರೆಸ್ ಸರ್ಕಾರನೇ ತಾಲಿಬಾನ್ ಸರ್ಕಾರ ಅಂತ.
ನೋಡ್ರಿ, ಈಗ ಬಡವ್ರಿಗೆ ಹಿಂದುಳಿದವ್ರಿಗೆ ಸಹಾಯ ಮಾಡೋದು ತಪ್ಪ ಸರ್ಕಾರದ್ದು. ಇವತ್ತು ಎಷ್ಟು ಈಗ ಬಡವರು ಹೊಟ್ಟೆ ಮೇಲೆ ಹೊಡಿಕೂ ಬಂದಿದ್ದರು, ಬಿಟ್ಟಿ ಬಾಗಿಗಳಿಂದ ಏನೋ ಎಲ್ಲ ಜನ ಕೆಟ್ಟರು ಅಂತ. ಭಾಳಷ್ಟು ಬಡ ಕುಟುಂಬದವರು, 60-70 ವಯಸ್ಸಿನವರು, ಅವ್ರು ದುಡಿಯೋಕ್ಕೆ ಶಕ್ತಿ ಇಲ್ಲ. ಇವತ್ತೇನು ಸರ್ಕಾರ ಫ್ರೀ ಬಸ್ ಕೊಟ್ಟಿದೆ, 2000 ರೂಪಾಯಿ ಕೊಡ್ತಾ ಇದೆ ಮಹಿಳೆಯರಿಗೆ, ಅಕ್ಕಿ ಕೊಡ್ತಾ ಇದೆ 2 kg, ನಮ್ಮ ಯುವಕರಿಗೆ, ನಿರುದ್ಯೋಗಿ ಯುವಕರಿಗೆ ಅವ್ರಿಗೆ 3000, ಡಿಪ್ಲೊಮಾದವ್ರಿಗೆ 1500 ತಿಂಗಳಿಗೆ ಕೊಡ್ತಾ ಇದೆ. ಈ ಸಹಾಯ ಮಾಡೋದು ತಪ್ಪ? ಭಾಳಷ್ಟು ಜನ ಕೆಲಸ ಇಲ್ಲ, ನಿಮ್ಗೆ ಗೊತ್ತು, ಭಾಳ ಜನಸಂಖ್ಯೆ ನಮ್ಮಲ್ಲಿ ಜಾಸ್ತಿ ಇದೆ, ನೌಕರಿಗಳಿಲ್ಲ.
ಓಲೈಕೆ ಆಗ್ತಾ ಇದೆ ಅಂತ ಸರ್,
ಹಾಂ,
ಓಲೈಕೆ ರಾಜಕಾರಣದಿಂದ ಇಂಥ ಘಟನೆಗಳಾಗ್ತಾ
ಓಲೈಕೆ ರಾಜಕಾರಣ.
ಓಲೈಕೆ ಎಲ್ಲ ನೋಡ್ರಿ, ಈಗ ನಾವು ಯಾವುದೇ ಪಕ್ಷದವ್ರಿಗೆ ಕೊಡ್ತಾ ಇಲ್ಲ, ಯಾವುದೇ ಕೋಮ್ನವ್ರಿಗೆ ಒಂದು ನಿಮಿಷ ಕೇಳಿ, ಯಾವುದೇ ಕೋಮ್ನವ್ರಿಗೆ ಸೀಮಿತವಾಗಿಟ್ಟಿಲ್ಲ ಗ್ಯಾರಂಟಿ ಯೋಜನೆನ.
ಅಲ್ಲಲ್ಲ, ಒಂದು
ಗ್ಯಾರಂಟಿ ಹೊರತುಪಡಿಸಿ ಹೇಳ್ತಾ ಇರೋದು ಸರ್, ಅವ್ರು ನೇರವಾಗಿ ಆರೋಪ ಮಾಡ್ತಾರೆ, ಒಂದು ಸಮುದಾಯದ ಓಲೈಕೆ ಮಾಡ್ತಾ ಇದ್ದಾರೆ.
ಗ್ಯಾರಂಟಿ ಅಲ್ಲ ಸರ್, ಅವ್ರು ಮಾತ್ರ ನೇರವಾಗಿ ಆರೋಪ ಮಾಡ್ತಾರೆ ಅಂತ
ಆ ನಿಟ್ಟಿನಲ್ಲಿ ಇಂತಹ ಘಟನೆಗಳು ಪದೇ ಪದೇ ರಾಜ್ಯದಲ್ಲಿ
ನೋಡ್ರಿ,
ಕೇಸ್ ತಗೊಳ್ತಾರೆ, ಕೇಸ್ ವಾಪಸ್ ತಗೊಳ್ತಾರೆ.
ಆಗ್ತಾ ಇದೆ.
ಇಂಥ ದೊಂಬಿ ಕೇಸ್ ಆದಂತ ಸಂದರ್ಭದಲ್ಲಿ ಕಲ್ತೂರ್ದಂತವ್ರಲ್ಲಿ
ಈಗ ಕೇಸು ಕೋಮು ಗಲಭೆ ಕೇಸ್ನ ಯಾವುದೂ ವಾಪಸ್ ತಗೊಂಡಿಲ್ಲ.
ಇಲ್ಲ, ಡಿಜೆಹಳ್ಳಿ ಕೆಜೆಹಳ್ಳಿನೇ ಉದಾಹರಣೆ ಇದೆ, ನಿಮ್ ಸರ್ಕಾರದಲ್ಲೇ
ಡಿಜೆಹಳ್ಳಿ ಕೆಜೆಹಳ್ಳಿ ತಗೊಂಡಿಲ್ಲ ಸರ್, ನಿಮ್ ಸರ್ಕಾರನೇ
ಈಗ
ಇದೆ.
ತಗೊಂಡಿಲ್ಲ.
ಕೇಳಿ, ಸತ್ಯಾಸತ್ಯತೆಯನ್ನು ಉನ್ನತ ಮಟ್ಟದ ಅಧಿಕಾರಿಗಳು ತನಿಖೆ ಮಾಡಿ ವರದಿ ಆಧರಿಸಿ ಸರ್ಕಾರ ಕ್ರಮ ತಗೊಂಡಿದೆ. ಇದರಲ್ಲಿ ಸರ್ಕಾರದವ್ರದ್ದು ಆಸಕ್ತಿ ಇಲ್ಲ. ಇದರಲ್ಲಿ
ಅಂದ್ರೆ ಸರ್ಕಾರದೇ ತಗೊಂಡಿಲ್ಲ ಅಂತಾರೆ, ಸರ್ಕಾರನೇ
ಅಲ್ಲ ಸರ್, ಸರ್, ಶಾಸಕರ ಮನೆಗೆ ಬೆಂಕಿ
ಸರ್ಕಾರನೇ ತಗೊಳ್ಳೋದು ಅಂತಿಮವಾಗಿ.
ತಗೊಂಡಿಲ್ಲ.
ಹಾಕ್ತಾರೆ, ಶಾಸಕರ ಮನೆಗೆ ಬೆಂಕಿ, ಎಲ್ಲಾ ಪ್ರಕರಣಗಳಿಗೂ ವಾಪಸ್ ತಗೊಳ್ತಾರೆ.
ಶಾಸಕರ ಮನೆ ಬೆಂಕಿ ಹಾಕ್ದಾಗ ನಿಮ್ ಕೇಸ್ ವಾಪಸ್
ಇದು ಓಲೈಕೆ ಅಲ್ಲದೆ ಇನ್ನೇನು ಅಂತ.
ಈಗ ನೋಡಿ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗೇ ಆಗುತ್ತದೆ.
ತಪ್ಪಿತಸ್ಥರನ್ನ ಯಾರನ್ನೂ ಬಿಡಲ್ಲ. ಈಗ ಏನಾಗ್ತದೆ, ಒಂದು ಗಲಾಟೆ ಆದಾಗ ನೂರಾರು ಜನ ಮೇಲೆ ಕೇಸ್ ಆಗಿರ್ತದೆ. ನೂರಾರು ಜನ ತಪ್ಪು ಮಾಡಿರಲ್ಲ, ಯಾರೋ ಇಬ್ಬರೋ ಮೂರು ಜನ ಅವಿವೇಕಿಗಳು ಕಲ್ಲು ಹೊಡೆದವ್ರು 2-3 ಜನ. ಆದರೆ ಈಗ ಇದನ್ನು ಪ್ರತಿಭಟನೆ ಹೋದಾಗ ಕಲ್ಲು ಹೊಡೆದ್ರು, ಇನ್ನೊಂದು ಮಾಡಿದ್ರು, ಈಗ ಈ ಶಾಂತಿ ಭಂಗ ಮಾಡಿದ್ರು ಅಂತ ನೂರಾರು ಜನ ಮೇಲೆ FIR ಆಗಿರ್ತದೆ. ಅವರೆಲ್ಲ ಅದಕ್ಕೇನು ಪಾಪ ಪಾಲ್ದಾರರು ಅಲ್ಲ, ಏನೋ ಆ ಸಂದರ್ಭಕ್ಕೆ ಸೇರ್ಕೊಂಡಿರ್ತಾರೆ, ಅಂಥವ್ರನ್ನ ಬಿಡಬೇಕಾಗಿರ್ತದೆ. ಸರ್ಕಾರ ಅದನ್ನು ಮಾಡಿರ್ತಾರೆ ಕಾನೂನು ಪ್ರಕಾರ.
ಸರ್, ಈಗ ನಿಮ್ ಸರ್ಕಾರ ಈ ಕಲ್ಲು ಹೊಡೆದವ್ರನ್ನ ಬರೀ ಕ್ಷುಲ್ಲಕ ಒಂದು ಇದ್ದಿಲ್ಲ ಹೇಳ್ತಾರೆ, ಎರಡು ಕಲ್ಲು ಹೊಡೆದವ್ರೆ ಹಾಗಾಗಿ ಏನಿದಿಲ್ಲ, ಒಬ್ಬೊಬ್ರು ಒಂದೊಂದು ಸಚಿವರು ಒಂದೊಂದ್ ತರ ಸ್ಟೇಟ್ಮೆಂಟ್ ಕೊಡ್ತಾರೆ.
ಸಣ್ಣ ಗಲಾಟೆ ಅಂತ ಹೇಳ್ತಾರೆ.
ಇದೆಲ್ಲ ಒಂದ್ ಕಡೆ ಮತ್ತಷ್ಟು ಪ್ರಚೋದನೆ ಕಾರಣ ಆಗಲ್ಲ ಸರ್.
ಈಗ ಕ್ರಮನೇ ಆಗ್ಲಿಲ್ಲ ಅಂದ್ರೆ
ಈಗ ಪ್ರಚೋದನೆ ಸರ್ಕಾರದವ್ರು ಮಾಡ್ತಾ ಇಲ್ಲ ಅಂದರೆ ಅವ್ರು ಹೇಳಿದ್ದು, ಈಗ ಬೆಂಕಿ ಹಚ್ಚಿ ದಾಂಧಲೆ ಮಾಡಿ ಇನ್ನೊಂದೇನೋ ಆ ಥರದ ಘಟನೆಗಳು ದೊಡ್ಡ ದೊಡ್ಡ ನಡೆದರೆ ಆ ಥರದ್ದು ನಡೆದಿಲ್ಲ, ಕಲ್ಲು ಹೊಡೆದಿದ್ದಾರೆ ಅನ್ನೋದನ್ನು ಹೇಳಿ ಸ್ಪಷ್ಟಪಡಿಸಿದ್ದಾರೆ ಅಷ್ಟೇ.
ಅಲ್ಲ, ಹಿಂದೂ ಸಮಾಜ ಮೇಲೆ ಕಲ್ಲು ಹೊಡೆಯೋದೇ ಒಂದು ದೊಡ್ಡ ತಪ್ಪೆ ಅಲ್ವಾ ಸರ್?
ಸರ್ ಅದನ್ನೇ ಓಲೈಕೆ ಅಂತ ಇರೋದು.
ಇದು ಹಿಂದೂ ಸಮಾಜ ಮೂರ್ತಿ, ಇದನ್ನ ನೀವು
ದೊಡ್ಡದೇ
ಪ್ರಚೋದನೆ ಅಲ್ಲ, ಓಲೈಕೆ ಮಾಡ್ತಾ ಇದಾರೆ ಕಾಂಗ್ರೆಸ್ನವರು ಅಂತ ಅದನ್ನೇ ಹೇಳ್ತಾ ಇರೋದು ಸರ್.
ದೊಡ್ಡ ಸಣ್ಣ ಘಟನೆ ಅಂತೀರಿ ಸರ್. ಇದು ಹೇಗ್ ಸಮರ್ಥಿಸ್ಕೋತೀರಿ ಸರ್ ಇದನ್ನ?
ನೋಡ್ರಿ, ಸರ್ಕಾರ ಯಾರನ್ನೂ ಓಲೈಕೆ ಮಾಡೋ ಪ್ರಶ್ನೆನೇ ಇಲ್ಲ. ಕಾಂಗ್ರೆಸ್ ಪಕ್ಷ ಇಂದಿರಾ ಗಾಂಧಿಯವ್ರ ಕಾಲದಿಂದ ಎಲ್ಲ ಸಮಾನರು ಅಂತಲೇ ನೋಡ್ಕೊ ಬಂದಿರುವಂಥದ್ದು. ಇವರ ಒಂದು ಇಲ್ಲಿ ಬೀಜ ಹಾಕ್ಲಿಕ್ಕೋಸ್ಕರ ಇವೆಲ್ಲ ಕ್ರಿಯೇಟ್ ಮಾಡ್ತಾವ್ರೆ ಎಲ್ಲ ಕಡೆ ಹೋಗಿ. ಈಗ ಹೋಗಲಿ ಅವರು ಇಂಥ ವಿಚಾರಗಳ ಬಿಟ್ಟು ಇನ್ಯಾವ್ದಕ್ಕಾರ ಹೋರಾಟ ಮಾಡ್ತಾರ, ಅಭಿವೃದ್ಧಿಗೆ ಹೋರಾಟ ಮಾಡ್ತಾರ? ಹೋಲಿ ಇವರೆಲ್ಲ ಭಾಳಷ್ಟು ಶ್ರೀಮಂತರಿದ್ದಾರೆ, ಎಲ್ಲರೂ ಬಂದು ಹಿಂದೂ ಧರ್ಮದವ್ರಿಗೆ ದೇವಸ್ಥಾನ ಕಟ್ಟಲಿಕ್ಕೋ ಇನ್ನೊಂದಕ್ಕೋ ಸಹಾಯ ಮಾಡ್ತಾರ ಅಂತ ಧರ್ಮಸ್ಥಳದವ್ರನ್ನೇ ಅವ್ರು ಸಹಿಸ್ಕೊತಾ ಇಲ್ಲ. ಧರ್ಮಸ್ಥಳ ಇಡೀ ರಾಜ್ಯದಲ್ಲಿ ನಮಗೆ ಹೆಚ್ಚು ಭಕ್ತರನ್ನು ಹೊಂದಿರುವಂಥ ಧರ್ಮಸ್ಥಳ ಕ್ಷೇತ್ರ, ಅದನ್ನು ಇವರು ಸಹಿಸ್ಕೋದೇ ಅವರಲ್ಲೇ ಎರಡು ಗುಂಪಾಗಿದೆ. ಇಷ್ಟೆಲ್ಲ ಘಟನೆ ನಡೀತಾ ಇರೋದು RSS BJP ಅವರಿಂದ ಇದು ನಡೀತಾ ಇರೋದು, ಬೇರೆಯವರಿಂದ ಅಲ್ಲ. ಇದು ಭಾಳಷ್ಟು ಜನರಿಗೆ ಗೊತ್ತಿಲ್ಲ. ಯಾಕೆಂದರೆ ದೊಡ್ಡ ದೊಡ್ಡದಾಗಿ ಬಂದು ಅಲ್ಲಿ ಭಾಷಣ ಮಾಡಿಬಿಟ್ಟು ಹೋಗ್ಬಿಡ್ತಾರೆ, ಪಾಪ ಡೀಪಾಗಿ ಹೋಗಿ ಜನ ತಿಳ್ಕೊಂಡಿರಲ್ಲ ಅದ್ರ ವಿಚಾರನ.
ಸರ್, 22ಕ್ಕೆ ಕೋಮು ಸೌಹಾರ್ದ ಯಾತ್ರೆ ಅಂತ ನಡೆಯುತ್ತಲ್ಲ.
ಪಾರ್ಟಿಯವರು ಪೋಕ್ಸೋ ಕೇಸ್ ಹಾಕ್ಸ್ಕೊಂಡಿದ್ದು ಯಾರು, ಯಾವ ಪಾರ್ಟಿಯವರು? ಇಂಥವ್ರು ಬಂದು ಮದ್ದೂರ್ನ ಉದ್ಧಾರ ಮಾಡ್ತಾರ? ಇವ್ರದೇ ಸರ್ಕಾರಗಳಿತ್ತು. ಯಾರಾದರೂ ನಮ್ಮ ಮದ್ದೂರು ತಾಲೂಕಕ್ಕಾಗಲಿ ನಮ್ಮ ಹಿಂದೂ ಜನಾಂಗಕ್ಕಾಗಲಿ ಇವ್ರ ಕೊಡುಗೆ ಏನು? ಇವ್ರ ಸರ್ಕಾರಗಳಿದ್ದಾಗ ಮದ್ದೂರು ತಾಲೂಕಿಗೆ ಏನು ಕೊಟ್ಟಿದ್ದಾರೆ, ಏನು ಸಹಾಯ ಮಾಡಿದ್ದಾರೆ? ದೇವಸ್ಥಾನಗಳಿಗೆ ಸಹಾಯ ಮಾಡೋರ, ರಸ್ತೆ ಅಭಿವೃದ್ಧಿ ಮಾಡೋರ, ಇನ್ಯಾವ್ದಾರು ಅಭಿವೃದ್ಧಿ ಕೆಲಸಗಳು ಮಾಡಿದಾರ, ರೈತರಿಗೆ ನೀರಾವರಿಗೆ ಏನಾದರೂ ಸಹಾಯ ಮಾಡಿದಾರ? ಏನಾಗಿದೆ ಎಷ್ಟು ದಿವಸದಲ್ಲಿ? ನೀವೆಲ್ಲ ಮಾಧ್ಯಮದವರು ನೀವು ದಿನನಿತ್ಯ ನೋಡ್ತಾ ಇದ್ದೀರಿ. ನಮ್ಮ ಸರ್ಕಾರ ಬಂದ ಮೇಲೆ ನಾವು ಎಷ್ಟು ಅಭಿವೃದ್ಧಿಯನ್ನ ಮಾಡಿದ್ದೀವಿ, ಎಲ್ಲೆಲ್ಲಿ ಕೆಲಸ ಆಗ್ತದೆ ಪ್ರತಿಯೊಂದಕ್ಕೂ ನೀವು ಸಾಕ್ಷೀಕರಿಸೋದು ನೀವೇ ಇದ್ದೀರಾ. ಇವ್ರು ಯಾರೋ ಬಂದ್ಬಿಟ್ಟು ಏನೋ ನಾವು ಕೊಟ್ಬಿಟ್ಟಿದ್ದೀವಿ ಇಲ್ಲಿ ಕೊಡುಗೆ ಅನ್ನೋ ಥರ ಇಲ್ಲಿ ಮಾತಾಡೋದು ಎಷ್ಟು ಸರಿ? ಇನ್ನು ಮುಂದೆ ಆದರೂ ಇಂಥವನ್ನ ಬಿಡ್ಬೇಕು. ಇವರು ಇದರಿಂದ ನಡೆಯಲ್ಲ. ಇದು ಮಂಗಳೂರನ್ನ ಮಾಡಿಕೊಟ್ಟಿದ್ದಾರೆ ಮಂಡ್ಯನ. ಏನಾಗ್ತಿದೆ ಅಲ್ಲಿ? ಯುವಕರು ಪ್ರಚೋದಿಸಿ ಪ್ರಚೋದಿಸಿ ಪಾಪ ಅಮಾಯಕರು ಬಲಿಯಾಗ್ತಿದ್ದಾರೆ, ಕೊಲೆಗಳಾಗ್ತಾ ಇದೆ. ಇವ್ರ ಲೀಡರ್ ಮಕ್ಕಳು ಏನಾದ್ರು ತೊಂದರೆ ಆಗ್ತಿದ್ಯಾ? ಲೀಡರ್ ಮಕ್ಕಳು ಹೋಗಿ ಬಲಿ ಆಗ್ತಿದಾರ? ಇವ್ರು ಬರ್ತಾರೆ, ಶೋ ಕೊಡ್ತಾರೆ. ಇಲ್ಲಿ ಬಂದು ಮಾಧ್ಯಮದವರ ಮುಂದೆ ಶೋ ಕೊಟ್ಬಿಟ್ಟು ಬಣ್ಣ ಬಣ್ಣದಾಗೆ ಪ್ರಚೋದನೆಕಾರಿ ಭಾಷಣಗಳು ಮಾಡ್ತಾರೆ, ಯುವಕರು ಪ್ರಚೋದನೆ ಮಾಡ್ತಾರೆ. ಇವ್ರು ಇಲ್ಲಿ ಹೊಡೆದಾಡ್ಕೊಂಡು ಕೊಲೆಗಳು ಮರ್ಡರ್ಗಳು ಆಗೋದು, ಶಾಂತಿ ಭಂಗ ಆಗೋದು, ಈ ಕೆಲ್ಸಕ್ಕೆ ಇವ್ರು ನಿಂತಿದ್ದಾರೆ. ಇದನ್ನ ನಾವು ನಮ್ಮ ಜನ ಇಂಥದ್ದನ್ನ ಒಪ್ಪಲ್ಲ, ಇದನ್ನ ಸಹಿಸಲ್ಲ. ಇನ್ನು ಮುಂದೆ ಆದ್ರೂ ಇಂಥ ಕಚಡ ಕೆಲಸ ಮಾಡೋದು ನಿಲ್ಲಿಸ್ಬೇಕು ಅಂತ ತಮ್ಮ ಮುಖಾಂತರ ನಾನು ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ.
ನಿಮ್ಮ ದೃಷ್ಟಿಯಲ್ಲಿ ಈ ಘಟನೆಗೆ ಯಾರು ಕಾರಣ ಸರ್?
ಪೊಲೀಸರಿಂದ ಮಾಹಿತಿ ಪಡ್ಕ.
ನಾವು ಕ್ಷಮೆ ಅನ್ನೋದಿಲ್ಲ. ಅವ್ರಿಗೆ ಏನ್ ಬುದ್ಧಿ ಕಲಿಸ್ಬೇಕೋ ಈಗ ಅವ್ರ ಕಾನೂನು ಪ್ರಕಾರ ಏನ್ ಮಾಡ್ತಾರೆ ಮಾಡ್ತಾ ಇದ್ದಾರೆ. ಅದು ಬಿಟ್ಟು ಕೂಡ ಇನ್ನು ಮುಂದೆ ಇನ್ನೆಲ್ಲೂ ಇಂಥ ಘಟನೆ ಮರುಕಳಿಸ್ದಂಗೆ ನಾವು ಏನ್ ಮಾಡಬೇಕು ಅದನ್ನ ನಾವು ಸ್ಥಳೀಯವಾಗಿ ನಮ್ಮ ಎಲ್ಲ ಸ್ಥಳೀಯ ಮುಖಂಡರ ಜೊತೆ ಚರ್ಚೆ ಮಾಡಿ ಅವ್ರ ಮುಂದಿನ ಕ್ರಮ ಏನ್ ತಗೊಳ್ಬೇಕು ಅನ್ನೋದ್ರ ಬಗ್ಗೆ ನಾವು ತೀರ್ಮಾನವನ್ನ ಮಾಡ್ತೀವಿ. ನಮಗೆ ನಮ್ಮ ಜನ ಶಾಂತಿ ಬಯಸೋ ಜನ, ಶಾಂತಿಯನ್ನ ಕಾಪಾಡಬೇಕು. ನಾವೇ ಅದನ್ನ ನಮ್ಮ ತಾಲೂಕಿನ ಮಟ್ಟದಲ್ಲಿ ನಾವು ಸರಿಪಡಿಸ್ಕೊಳ್ತೀವಿ. ಇಂಥವರ ಅವಶ್ಯಕತೆ ನಮಗಿಲ್ಲ. ಯಾರೋ ಮಲೆನಾಡಿನ ಬಂದವರೋ ಇನ್ಯಾರೋ ಶಿವಮೊಗ್ಗದಿಂದರೋ ಬಂದು ನಮ್ಗೆ ಬುದ್ಧಿ ಹೇಳುವಷ್ಟಿಲ್ಲ. ಅವ್ರು ತೂತ್ಕೊಳ್ಳೆ ಬೇಕಾದಷ್ಟಿವೆ. ನಾನು ಹೇಳ್ಬೇಕು ಅಂದ್ರೆ ಬೇಕಾದಷ್ಟಿವೆ, ಹೇಳ್ತೀನಿ. ಫಸ್ಟ್ ಅವ್ರ ಮನೆ ತೂತ್ಕೊಳ್ಳೆ ಸರಿ ಮಾಡ್ಕೊಳ್ಳಿ, ಆಮೇಲೆ ಇನ್ನೊಬ್ಬರ ಬಗ್ಗೆ ಮಾತಾಡ್ಲಿ. ಅವನ ಯಾರೋ ಬಂದು ಅವನೇ ಪ್ರತಾಪ ಅಂತ, ಪ್ರತಾಪ ಸಿಂಹ ಅಂತ ಹೆಸರು ಇಟ್ಬಿಟ್ಟವ್ರು. ಅಪ್ಪಿ ತಪ್ಪಿ ನಾಯಿ ಅಂತ ಇಡ್ಬೇಕಾಯ್ತು ಅವನ ಹೆಸರು ಮುಂದೆ. ಸಿಂಹ ಅಂತ ಅಪ್ಪಿ ತಪ್ಪಿ ಇಟ್ಬಿಟ್ಟವ್ರೆ ಅವ್ರು ಯಾರೋ. ಅವನ ಹಿನ್ನೆಲೆ ಗೊತ್ತಾ ಯಾರಿಗಾದ್ರು? ಅವನ ಹೆಂಡ್ತಿಲೇ ಅವ್ನು ಸಹಿಸ್ಕದನೆ ಬಿಜೆಪಿ ಹೈಕಮಾಂಡ್ಗೆ ಕಂಪ್ಲೇಂಟ್ ಬರ್ದಿರೋದು ಮೊನ್ನೆ ಯಾರೋ ಮಾತಾಡ್ತಿದ್ದಾರೆ ಮೈಸೂರಲ್ಲಿ. ಇವನು ಸರಿ ಇಲ್ಲ, ಇವನ್ನ ನಡತೆ ಸರಿ ಇಲ್ಲ, ಇವನು ಕಚ್ಚೇರ್ಕ ಅನ್ನೋದನ್ನ ಬಹಳಷ್ಟು ಜನ ಮೈಸೂರಲ್ಲಿ ಮಾತಾಡ್ತಾರೆ. ಅದಕ್ಕೋಸ್ಕರನೇ ಅವನಿಗೆ ಬಿಜೆಪಿ ಟಿಕೆಟ್ ಕೊಡ್ದಲೆ ಕ್ಯಾಕು ಸುದ್ದಿ ಮನೇಲಿ ಕೂರ್ಸಿದ್ದಾರೆ ಬಿಜೆಪಿ ಹೈಕಮಾಂಡ್ ಅವರು. ಅಂಥವ್ರ ಬಗ್ಗೆ ಬಂದು ಇಲ್ಲಿ ನಮ್ಮ ಜನಕ್ಕೆ ತಿಳುವಳಿಕೆ ಹೇಳ್ತಾರಂತೆ. ಇದೆಷ್ಟು ಸರಿ? ಇದನ್ನ ನಂಬೇಕಾ ನಮ್ಮ ಜನ? ಯುವಕರನ್ನೆಲ್ಲ ದಾರಿ ತಪ್ಪಿಸೋ ಕೆಲಸ ಮಾಡ್ತಾರೆ, ಪ್ರಚೋದನೆ ಭಾಷಣ ಮಾಡೋದು, ಯುವಕರನ್ನ ದಾರಿ ತಪ್ಪಿಸೋ ಕೆಲಸನ ಇವರು ಮಾಡ್ತಿದ್ದಾರೆ. ಇನ್ನೊಬ್ರು ಬಂದು ಹೇಳ್ತಾರಂತೆ ನಾನು ಮೋಸ ಮಾಡಕ್ ಹೋಗಿದ್ದೀನಿ ಅಂತ. ಇವರೆಲ್ಲ ಎಲ್ಲಿದ್ರು? ಇವ್ರ ಅಪ್ಪನ್ಗೆ ಅಧಿಕಾರ ಬರ್ಬೇಕಾದ್ರೆ ಯಾರು ಕಷ್ಟಪಟ್ರು, ಯಾರು ಕೊಡ್ಸಿದ್ರು ಅನ್ನೋದನ್ನ ಅವನಿಗಿನ್ನ ಅಷ್ಟು ಬೇಗ ಮರ್ತ್ಬಿಟ್ಟವನೆ. ಅವರಪ್ಪ ಏನೇನು ಯಾವ ಕೇಸ್ ಫಿಕ್ಸ್ ಆಗದೆ, ಯಾರು ಲಂಚ ತಗೊಂಡು ಅಕೌಂಟಲ್ಲಿ ಲಂಚ ತಗೊಂಡು ಜೈಲ್ಗೆ ಹೋದವ್ರು ಯಾರು? ಮಂತ್ರಿಯಾಗಿ ರೇಪ್ ಕೇಸ್ ಫಿಟ್ ಮಾಡಿಸ್ಕೊಂಡು ಜೈಲ್ಗೆ ಹೋದವ್ರು ಯಾರು? ಲಂಚ ತಗೊಂಡು ಸ್ವಲ್ಪ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.